ರಷ್ಯಾದಲ್ಲಿ ಏನಾಗ್ತಾ ಇದೆ? ಪುಟಿನ್ ವಿರುದ್ಧ ನಿಂತಹ ಒಬ್ಬೊಬ್ಬರೇ ಸಾಯ್ತಾ ಇದ್ದಾರೆ ಅನ್ನುವಂತಹ ಅಮೆರಿಕದ ಆರೋಪಗಳ ನಡುವೆ ಇದೀಗ ಮತ್ತೊಬ್ಬ ವಿರೋಧ ಪಕ್ಷದ ನಾಯಕನ ಸಾವು ಇಡೀ Russia ದೇಶಕ್ಕೆ ಆಘಾತವನ್ನು ನೀಡಿದೆ. ಹಾಗಾದ್ರೆ ಇದೀಗ ಜೀವ ಬಿಟ್ಟಿರುವಂತಹ ಆ ನಾಯಕ ಯಾರು? ಆತನ ಸಾವು ಹೇಗಾಯಿತು? ರಷ್ಯಾದ ಜೈಲಿನಲ್ಲಿ ದಿಢೀರ್ ಆ ರಾಜಕೀಯ ನಾಯಕ ಜೀವ ಬಿಟ್ಟಿದ್ಯಾಕೆ? ಸಂಪೂರ್ಣ ಮಾಹಿತಿಯನ್ನು ನೋಡೋಣ. Russia ಅಧ್ಯಕ್ಷ Valdimir Putin ವಿರುದ್ಧ ಗಟ್ಟಿ ಎದೆಯಲ್ಲಿ ನಿಂತು ಹೋರಾಡಿದಂತಹ ಕೆಲವೇ ಕೆಲವು ನಾಯಕರ ಪೈಕಿ ಅಲೆಕ್ಸಿ ನಾವಲ್ನಿ ಕೂಡ ಒಬ್ರು ಎಂಬುದು ಪಾಶ್ಚಿಮಾತ್ಯ ದೇಶಗಳ ಮಾತು. ಹೀಗಿದ್ದಾಗ ಪುಟಿನ್ ಅವರ ಆಡಳಿತದ ಭ್ರಷ್ಟಾಚಾರ ವಿರುದ್ಧ ಧ್ವನಿ ಎತ್ತಿದ್ದ ಹಾಗೂ ಅಧ್ಯಕ್ಷರ ವಿರುದ್ಧ ಪ್ರತಿಭಟನೆ ನಡೆಸಿದ್ದ ವಿಪಕ್ಷ ನಾಯಕ ಅಲೆಕ್ಸಿ ನಾವಲ್ನಿ ಈಗ ಮೃತಪಟ್ಟಿದ್ದು ಸಂಚಲನ ಸೃಷ್ಟಿಸಿದೆ. 47 ವರ್ಷ ವಯಸ್ಸಿನ Russia ವಿರೋಧ ಪಕ್ಷದ ನಾಯಕ ನಾವಲ್ನಿ ಈಗ ಜೈಲಿನಲ್ಲೇ ಜೀವವನ್ನ ಬಿಟ್ಟಿದ್ದಾರೆ. 19 ವರ್ಷಗಳ ಕಾರಾಗೃಹ ಶಿಕ್ಷೆ. ಅಂದಹಾಗೆ ಮೊದಲೇ ಹೇಳಿದಂತೆ Russia ಅಧ್ಯಕ್ಷ Valdimir Putin ಅವರ ಬಹುದೊಡ್ಡ ವಿರೋಧಿ ಅಂತ ಅಲೆಕ್ಸಿ ನಾವಲ್ನಿ ಅವರನ್ನ ಗುರುತಿಸಲಾಗಿತ್ತು. ಹೀಗೆ ಅಲೆಕ್ಸಿ ನಾವಲ್ನಿ ವಿರುದ್ಧ ವಿಧ್ವಂಸಕ ಕೃತ್ಯದ ಆರೋಪ ಹೊರಿಸಿ 19 ವರ್ಷಗಳ ಕಾರಾಗೃಹ ಶಿಕ್ಷೆ ಕೂಡ ವಿಧಿಸಲಾಗಿತ್ತು. ಆದರೆ ಹೀಗೆ ಶಿಕ್ಷೆಗೆ ಗುರಿಯಾಗಿದ್ದ ಅಲೆಕ್ಸಿ ನಾವಲ್ನಿ ಕಳೆದ ವರ್ಷದ ಡಿಸೆಂಬರ್ ತಿಂಗಳಲ್ಲೇ ಬೇರೆ ಜೈಲಿಗೆ ಶಿಫ್ಟ್ ಆಗಿದ್ರು. ವ್ಲಾಡಿಮಿರ್ ಪ್ರಾಂತ್ಯದ Russia ಕೇಂದ್ರೀಯ ಜೈಲಿನಿಂದ ಭಾರಿ ಭದ್ರತೆ ಇರುವ ಜೈಲಿಗೆ ಅವರನ್ನ ಶಿಫ್ಟ್ ಮಾಡಲಾಗಿತ್ತು. ಆದರೆ ಇದೀಗ ಆತನ ಜೀವವೇ ಹೋಗ್ಬಿಟ್ಟಿದೆ. ಏನಾಗಿತ್ತು Russia ಅಧ್ಯಕ್ಷರ ಶತ್ರುಗೆ ಹಾಗಾದ್ರೆ? ಈಗಿನ ಮಾಹಿತಿಗಳ ಪ್ರಕಾರ Russia ಟೈಮ್ನಂತೆ ನಿನ್ನೆ ಬೆಳಗ್ಗೆ ವಾಯು ವಿಹಾರ ಅಂದ್ರೆ ಹೊರಗೆ ಹೋಗಿದ್ರು. ಈ ಸಂದರ್ಭದಲ್ಲಿ ಅಂದ್ರೆ ಸಂಜೆ ಟೈಮಲ್ಲಿ ಹೊರಗೆ ಹೋಗಿದ್ರು. ಅಂತಹ ಸಂದರ್ಭದಲ್ಲಿ ಅಲೆಕ್ಸಿ ನಾವಲ್ನಿ ಅನಾರೋಗ್ಯಕ್ಕೆ ತುತ್ತಾಗಿ ಪ್ರಜ್ಞೆಯನ್ನ ಕಳೆದುಕೊಂಡ್ರು ಅಂತ ಈಗ ಹೇಳಲಾಗ್ತಾ ಇದೆ. ಆ ತಕ್ಷಣವೇ ಅಲೆಕ್ಸಿ ನಾವಲ್ನಿಯನ್ನ ಆಸ್ಪತ್ರೆಗೆ ಕರೆದೊಯ್ಯಲು ಆಂಬ್ಯುಲೆನ್ಸ್ ಬಂದಿತ್ತು. ಆದರೆ ಆಗ್ಲೇ ಅಲೆಕ್ಸಿ ನಾವಲ್ನಿ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು ಅಂತ ಹೇಳಲಾಗಿದೆ. ಹೀಗೆ ನಾವಲ್ನಿ ಸಾವು ಇದೀಗ Russia ರಾಜಕೀಯದಲ್ಲಿ ಒಂದು ರೀತಿಯಲ್ಲಿ ಹಲ್ಚಲ್ ಎಬ್ಬಿಸಿದೆ. ಹಾಗೆ ಅಲೆಕ್ಸಿ ನಾವಲ್ನಿ ಸಾವಿನ ಸುದ್ದಿಯನ್ನ Russia ಅಧ್ಯಕ್ಷ ಪುಟಿನ್ ಅವರಿಗೆ ತಿಳಿಸಲಾಗಿದೆ ಅಂತ ಕ್ರೆಮ್ಲಿನ್ ವಕ್ತಾರರು ಮಾಹಿತಿ ನೀಡಿದ್ದಾರೆ. ನಾವಲ್ನಿ Russia ಅಧ್ಯಕ್ಷ Valdimir Putin ಅವರ ವೈರಿ. ಇದೇ ಕಾರಣಕ್ಕೆ ನಾವಲ್ನಿಯ ವಿರುದ್ಧ ಗಂಭೀರ ಆರೋಪವನ್ನು ಹೊರಿಸಿ ಜೈಲಿಗೆ ಹಾಕಿರುವಂತಹ ಆರೋಪ ಇದೆ. ಅದರಲ್ಲೂ ಕೂಡ ಒಂದು ರೀತಿಯಲ್ಲಿ ಉಗ್ರವಾದದ ಕಾರಣಕ್ಕಾಗಿ 19 ವರ್ಷ ಜೈಲು ಶಿಕ್ಷೆನ ಅನುಭವಿಸುವಂತಹ ಸ್ಥಿತಿ ಅವ್ರಿಗೆ ಬಂದಿತ್ತು. ಹೀಗೆ ನಾವಲ್ನಿ ಪರದಾಡ್ತಾ ಇದ್ದಂತಹ ಸಮಯದಲ್ಲಿ ಅವರ ಬೆಂಬಲಿಗರು ಭಯಪಟ್ಟು Russia ಅಧ್ಯಕ್ಷರ ವಿರುದ್ಧ ಗಂಭೀರ ಆರೋಪವನ್ನ ಮಾಡ್ತಾ ಇದ್ರು. ಈಗ ನೋಡಿದ್ರೆ ನಾವಲ್ನಿ ಜೀವವೇ ಹೋಗ್ಬಿಟ್ಟಿದೆ. ಇದು ರಷ್ಯಾದಲ್ಲಿ ಚುನಾವಣೆಗೆ ಮೊದಲು ಭಾರೀ ಸೂಕ್ಷ್ಮ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದೆ. ಹಾಗಾದ್ರೆ ಏನಾಗ್ತಾ ಇದೆ Russia ದೇಶದಲ್ಲಿ ಈಗ? ಯುಕ್ರೇನ್ ವಿರುದ್ಧ Russia ಯುದ್ಧ ಘೋಷಣೆಯನ್ನು ಮಾಡಿ ಇನ್ನೇನು ಕೆಲವೇ ದಿನಗಳಲ್ಲಿ 2 ವರ್ಷ ತುಂಬಲಿದೆ. ಈ ಸಮಯದಲ್ಲಿ ಈ ರೀತಿಯ ಘಟನೆ ನಡೆದಿದೆ. ಅದರಲ್ಲೂ ಕೂಡ ಪುಟಿನ್ ಅವರ ಶತ್ರು ನಾವಲ್ನಿ ಸಾವು ಇದೀಗ ರಷ್ಯಾದಲ್ಲಿ ಭಾರೀ ಸೂಕ್ಷ್ಮ ಪರಿಸ್ಥಿತಿಯನ್ನು ಸೃಷ್ಟಿ ಮಾಡಿದೆ. ಹೀಗಾಗಿ Russia ಸೇನೆ ಹಾಗೂ ರಷ್ಯಾದ ಪೊಲೀಸರು ಬಿಗಿ ಭದ್ರತೆಯನ್ನು ಒದಗಿಸ್ತಾ ಇದ್ದಾರೆ ಅಂತ ಹೇಳಲಾಗಿದೆ.
ಯುದ್ಧ ನಡೆಯುವಾಗ ಪರಿಸ್ಥಿತಿ ಕೈಮೀರ್ತಾ ಇದೆ. ಹಾಗೆ Russia ಅಧ್ಯಕ್ಷ ಪುಟಿನ್ ವಿರೋಧಿಗಳು ಈ ಘಟನೆ ಬಗ್ಗೆ ಆಕ್ರೋಶವನ್ನು ಹೊರಹಾಕಿ ಸೂಕ್ತ ತನಿಖೆಗೆ ಆಗ್ರಹಿಸಿದ್ದಾರೆ. ಮತ್ತೊಂದು ಕಡೆ Russia ದ ಜೈಲಿನಲ್ಲಿ ಮೃತಪಟ್ಟ ವಿರೋಧ ಪಕ್ಷದ ನಾಯಕನ ಬಗ್ಗೆ ಸಂತಾಪ ಸೂಚಿಸಿವೆ ಪಾಶ್ಚಿಮಾತ್ಯ ದೇಶಗಳು. ಆದರೂ Russia ತನ್ನ ವಿರೋಧಿಗಳಿಗೆ ಈಗ ಯಾವುದೇ ರೀತಿ ಪ್ರತಿಕ್ರಿಯೆ ನೀಡಿಲ್ಲ. ಹೀಗಾಗಿ ಪುಟಿನ್ ಅವರ ನಡೆ ಭಾರೀ ಕುತೂಹಲವನ್ನು ಕೆರಳಿಸಿದೆ.